ಸಿಕ್ಕಿದ್ದು ನಿಮ್ಮ ಹತ್ರ ಉಂಟು.
ದೊಡ್ಡ ಮೀನು ನೀವು ಎಲ್ಲಿ ಹೊಳೆಗೆ ಹೋಗುದು ಅಂತ ಅನ್ಕೊಳ್ಬೋದು, ಆದ್ರೆ ನೋಡಿ ಈಗ ಎಲ್ಲಿಗೆ ಹೋಗ್ತೇವೆ ಅಂತ. ಬನ್ನಿ ರೋಡ್ ಅಂತ ನಿಮಗೆ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ, ಇದು ಹಳ್ಳಿಯಲ್ಲೆಲ್ಲ ಇದೇ ತರದ್ದು ಚಿಕ್ಕ ಚಿಕ್ಕ ರೋಡ್.
ಮೊದ್ಲು ಹೀಗೆ ಇರ್ಲಿಲ್ಲ ಇದು.
ಓವರ್ ಮೇಲೆಲ್ಲ ಹೋಗುದು ನಾವು ನೋಡಿ, ಅಂಡರ್ ಗ್ರೌಂಡ್ ಅಲ್ಲಿ ಹೀಗೆ ಬರುದು. ಸಣ್ಣ ಉಂಟು ನೋಡಿ, ಸಣ್ಣ ರೋಡು.
ಬರುವಾಗ ಮಾತ್ರ
ಜಾರಿ ಬಿದ್ರೆ ಮಾತ್ರ ಅಲ್ಲಿ ಇರ್ತೇವೆ ಅಷ್ಟೇ. ಬನ್ನಿ ಬನ್ನಿ, ಈಗ ಹೋಗಿ. ಬಾರಿ ಜಾರ್ತದೆ ಮಾತ್ರ ಇಲ್ಲಿ.
ಇದು ತುಂಬಾ ಕೆಸರುಂಟು ಮಾತ್ರ.
ಇಲ್ಲಿ ನೋಡಿ ಎಂತ ನಮ್ಮಲ್ಲಿ ಊರಲ್ಲೆಲ್ಲ ಸಣ್ಣ ಕಣಿ ಸಿಗ್ತದೆ ನೋಡಿ. ಕಣಿಯಲ್ಲೆಲ್ಲ ಒಳ್ಳೆ ಫ್ರೆಶ್ ನೀರು ನೋಡಿ.
ಇದರಲ್ಲಿ ತುಂಬಾ ಮೀನು ಬರ್ತದೆ,
ಹೀಗೆ ಹೀಗೆಲ್ಲ ಆಟ ಆಡ್ಬೋದು. ಕೈ ಕೈ
ಕುಡ್ದು ತೋರಿಸಿ ಅದನ್ನು.
ತುಂಬಾ ಮೀನೆಲ್ಲ ಬರ್ತದೆ.
ಇದು ಕುಡಿಬೋದಂತ ಹೇಳಿ ಕುಡ್ದು ತೋರಿಸಿ.
ಅದೆಲ್ಲ ಪೈನಾಪಲ್ ಇಲ್ಲ ಒಂದು ಸಹ ನೋಡಿ. ಇಲ್ಲಿ ಎಲ್ಲ ತುಂಬಾ ಉಂಟು ರಾಶಿ ರಾಶಿ. ಇಲ್ಲಿ ಆ ಇಲ್ಲೊಂದಿದೆ ನೋಡಿ, ಇದು ಹಾಳಾಗಿದೆ ಮಾತ್ರ ನೋಡಿ. ಇದು ಮಂಗ ತಿಂದು ಹಾಳಾದ್ದಾಗಿರ್ಬೇಕು, ಹೀಗೆ ಆಗಿದೆ ನೋಡಿ. ಇದನ್ನು ನೀನು ಹೀಗೇನೆ ಬಿಸಾಡುದು, ಅಷ್ಟೊತ್ತಿಗೆ ಆಗುವಾಗ ಈ ತರ ಎಲ್ಲ ಬಲ್ಲೆಯಾಗಿ ಆಗಿದೆ ನೋಡಿ ಗಿಡ. ಇಲ್ಲಿ ಒಂದು ಉಂಟು, ಹಾ ಇಲ್ಲಿ ತುಂಬಾ ಉಂಟು ನೋಡಿ. ಇಲ್ಲಿ ಎಲ್ಲ ಹಳ್ಳಿಯಲ್ಲೆಲ್ಲ ಹೀಗೇನೆ ಎಲ್ಲ ಅಲ್ಲಲ್ಲೇ ಸಿಗ್ತದೆ. ಬನ್ನಿ ಬನ್ನಿ, ನಾನೊಂದು ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ತೇನೆ, ಬನ್ನಿ. ಇಲ್ಲಿ ಮಾತ್ರ ಬಾರಿ ಜಾರ್ತದೆ. ಹಳ್ಳಿಯಲ್ಲೆಲ್ಲ ಎಂತ ಪ್ಲೇಸ್ ಸಿಗ್ತದೆ ನೋಡಿ, ಚಂದ. ಗದ್ದೆ ಮಾತ್ರ ನಮ್ಮದಲ್ಲ ಆಯ್ತಾ, ಬೇರೆಯವ್ರದ್ದು. ನಮ್ಮ ಜಾಗ ಬಾರಿ ದೂರದಲ್ಲಿ ಉಂಟು, ಹೂವಲ್ಲಿ ಉಂಟು ನಮ್ಮ ಜಾಗ, ಅದು ತೋರಿಸ್ತೇನೆ. ಇದು ಹೂ ನೋಡಿ, ಇದು ನೋಡ್ಲಿಕ್ಕೆ ಚಂದ ಉಂಟು, ಆದ್ರೆ ಇಡೀ ತೋಟ ಲಗಾಡಿ ಕೊಡ್ತದೆ ಅದು. ನಮ್ಮ ತೋಟದಲ್ಲೆಲ್ಲ ನೋಡಿ ಇದೇ ಇರುದು ನೋಡಿ. ಇದು ದನ ಎಲ್ಲ ತಿನ್ನುದಿಲ್ಲ, ಎಷ್ಟು ಇದು ಕಟ್ ಮಾಡಿ ಹಾಕಿದ್ರು ಮತ್ತೆ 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 ಬರ್ತದೆ ನೋಡಿ. ಹೂ ನೋಡಿ ಎಷ್ಟು ಚಂದ ಉಂಟು ನೋಡಿ. ಇಲ್ಲಿ ಒಂದು ಗಿಡ ಉಂಟು, ಇದೆಂತ ಗೊತ್ತುಂಟಾ? ನೀರ್ ಕಡ್ಡಿ. ಇದನ್ನು ಹೀಗೆ ಕಟ್ ಮಾಡಿ ಸ್ಲೇಟ್ ಉಜ್ಲಿಕ್ಕೆ ಆಗ್ತದೆ ಬರ್ದಾಗ ನೋಡಿ. ನಾವೆಲ್ಲ ಇದ್ರಲ್ಲಿ ಇರೇಸರ್ ಎಲ್ಲ ಇರ್ಲಿಲ್ಲ, ಆಗ ಇದ್ರಲ್ಲಿ ಉಜ್ಜಿದ್ದದ್ದು. ಮತ್ತೆ ಕೆಸುವಿನ ಎಲೆ ತುಂಬಾ ತುರಿಸ್ತದೆ. ಮತ್ತೆ ಇದನ್ನು ಪತ್ರೊಡೆಗೆಲ್ಲ ಮಾಡುವಾಗ ಉಂಟಲ್ಲ, ಮಿಕ್ಸ್ ಮಾಡಿ ಇದನ್ನು ಸಹ ಹಾಕ್ತಾರೆ ನೋಡಿ ಈ ಎಲೆಯನ್ನು. ಇದೆಲ್ಲ ಹಳ್ಳಿ ಸೈಡಿಗೆ ಬಂದ್ರೆಲ್ಲ ಸಿಗ್ತದೆ, ಸಿಟಿಯಲ್ಲೆಲ್ಲ ಇಂಥದೆಲ್ಲ ಇಲ್ಲ ನೋಡಿ. ಚಂದ ಉಂಟು, ಬನ್ನಿ ನೋಡಿ. ಇಲ್ಲಿ ಇಲ್ಲಿನ ನೀರು ಹೋಗೋ ಸೌಂಡ್ ನೋಡಿ ಅಂತೆ. ಈ ಕೋಳಿ ಎಷ್ಟು ಚಂದ ಸೌಂಡು ನೋಡಿ. ಇಲ್ಲಿ ನೀರಿದು ಎಷ್ಟು ಫ್ರೆಶ್ ಉಂಟು ನೋಡಿ ನೀರೆಲ್ಲ. ಇಲ್ಲಿಂದ ಹೋಗಿ ಈ ಕಡೆಯಿಂದ ಬರ್ತದೆ ನೋಡಿ ಇಲ್ಲಿ. ಇಲ್ಲಿ ಇಲ್ಲೆಲ್ಲ ಏಡಿ ಎಲ್ಲ ಇರ್ಬೋದು, ಈಗ ಮಳೆಗಾಲ ಅಲ್ಲ ನೋಡಿ. ಸೌಂಡ್ ನೋಡಿ, ಬನ್ನಿ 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 ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಮೀನು ಹೋಗ್ತಾ ಉಂಟು. ಕಾಣ್ತದ ಕಾಣ್ತದ? ಓ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಲ್ಲಿ ಹೋಯ್ತು? ಓ ಇಲ್ಲಿ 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 ಚಿಕ್ಕ ಚಿಕ್ಕ ಮೀನು ತುಂಬಾ ಉಂಟು ನೋಡಿ ಇಲ್ಲಿ ಗದ್ದೆಯಲ್ಲಿ ಎಲ್ಲ. ಹೇಳಿದ್ದೆಲ್ಲ ಮೀನು ಹಿಡಿಲಿಕ್ಕೆ ಉಂಟು ಅಂತ. ನೋಡಿ ಎಲ್ಲಿ ಹಿಡಿತಿದ್ದಾನೆ ಅಂತೇವ. ಹೊಳೆಯಲ್ಲಿ ಎಲ್ಲ ಅಲ್ಲ, ಈಗ ಬನ್ನಿ ನೋಡಿ. ಸ್ವಲ್ಪ ಸೈಡ್ ಹೋಗಿ, ಚೂರು ಆ ಕಡೆ ಹೋಗಿ. ಈಗ ಮೀನು ಹಿಡಿಯುವ ಅವಸ್ಥೆ ನೋಡಿ. ನೋಡಿ ಅಷ್ಟು ದೊಡ್ಡ ಇದರಲ್ಲಿ ಇಷ್ಟು ಸಣ್ಣ ಮೀನು ನೋಡಿ, ಎಷ್ಟು ದೊಡ್ಡ ದೊಡ್ಡದು ಬರ್ತದೆ ಅಂತ.
ಅದನ್ನು ಹಿಡ್ದಿದೆ, ಅದ್ರದ್ದು ನೋಡು.
ಅದೇ ಯಾರಿಗೆ ಸಾಂಬಾರಿಗ? ಅಯ್ಯೋ
ಇಶಿ
ನೋಡ ಎಲ್ಲಿ ಉಂಟು ಮೀನು?
ಆಗ ಸಿಕ್ಕಿತ್ತು, ಈಗ ಖಾಲಿ ಆಯ್ತು ನೀರು, ಖಾಲಿ ಆಯ್ತು.
ಈಗ ನೋಡು ಕಿನ್ನಿ,
ಅದಕ್ಕೊಂದು
ಎರಡು ಬಂಗುಡೆ ತರಬೇಕಿತ್ತು ನೀವು.
ಅಲ್ಲಿತ್ತಾನೆ ಫ್ರಿಜ್ಜಲ್ಲಿ.
ಆ ದೊಡ್ಡ ಗೋರಿ ಓತು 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 ಓತು.
ಮಂತ ಕಲಿ ಸಣ್ಣದು.
ಈಗ ಇಲ್ಲಿ ಉಂಟಲ್ಲ, ನೀ ಅಲ್ಲಿ ಎಂತ ಮಾಡುದು? ಹಚ್ಚು.
ಹಾ ಇದರಲ್ಲಿ ಉಂಟು ಎರಡು ಎರಡು ಮೀನು ಉಂಟು.
ಸಾಂಬಾರ್. ಹೌದು, ತೊಂದರೆ ಉಂಟು. ಹಚ್ಚು, ಈಗ ಇಲ್ಲಿ ನೋಡು, ಇಲ್ಲಿ ಉಂಟು.
ತೊಂದೆ ಅಲ್ಲ ತಂದೆ. ಬಾ
ಚಿಕ್ಕದಲ್ಲಿ ತೊಂದರೆ ಅಕ್ಕ.
ನಾರ್ತ ನಾರ್ತ ಸಿಕ್ಕಿತು ಒಂದು.
ಕೋಚಿ ಕೋಚಿ ಆಟ ಆಡು ಆಟ ಆಡು. ಇದು ನೋಡಿ, ಇಲ್ಲಿ ಬನ್ನಿ ಅಂತೆ. ಇಲ್ಲಿ ನೋಡಿ, ಇದು ನೋಡಿ ವೈಟ್ ಹೂ. ಇದು ಇದು ಗರ್ಗ. ಇದನ್ನು ಎಂತ ತೆಂಗಿನ ಎಣ್ಣೆ ಒಟ್ಟಿಗೆ ಹಾಕಿ ಚಂದ ಕಾಯಿಸ್ಬೇಕು. ತಲೆಗೆ ಹಾಕಿದ್ರೆ ಒಳ್ಳೇದು, ಕೂದಲೆಲ್ಲ ಕಪ್ಪಾಗ್ತದೆ. ಇಲ್ಲಿ ಬನ್ನಿ ನೋಡಿ, ಈ ತರ ಇರ್ತದೆ ಎಲೆ. ಇದು ಗದ್ದೆ ಸೈಡಲ್ಲೆಲ್ಲ ತುಂಬಾ ಸಿಗ್ತದೆ ನೋಡಿ. ನಾವೆಲ್ಲ ಇದೇ ಎಣ್ಣೆಯನ್ನು ಯೂಸ್ ಮಾಡುದು. ತೆಂಗಿನ ಎಣ್ಣೆಗೆ ಹಾಕಿ ಇದನ್ನು ಹಾಕಿ ಚಂದ ಬಿಸಿ ಮಾಡಬೇಕು, ಕುದಿಸ್ಬೇಕು. ಆಗ ಒಂಥರ ಬ್ಲ್ಯಾಕ್ ಕಲರ್ ಬರ್ತದೆ. ಇದನ್ನು ತಲೆಗೆ ಹಾಕಿದ್ರೆ ಆಯ್ತು, ಆಯಿಲ್ ಆಯ್ತು. ನಮ್ಮದು ಮೀನೆಲ್ಲ ಹಿಡಿದು ನೋಡಿ, ಇಷ್ಟು ಮೀನು ಸಿಕ್ಕಿದೆ. ಈ ತರ ಉಂಟು ಚಿಕ್ಕ ಚಿಕ್ಕ ಮೀನು. ಇದನ್ನು ತಗೊಂಡೋಗಿ ಉಂಟಲ್ಲ, ಸಾಂಬಾರು ಮಾಡುದಲ್ಲ, ಪಲ್ಯನು ಮಾಡುದಲ್ಲ, ಇದನ್ನು ಇನ್ನು ತಗೊಂಡೋಗಿ ಅವನು ಉಂಟಲ್ಲ ಬಾವಿಗೆ ಹಾಕ್ತಾನೆ. ಮತ್ತೆ ಬಾವಿಯಲ್ಲಿ ಸ್ವಲ್ಪ ದೊಡ್ಡದಾಗ್ತದೆ ಅಷ್ಟೇ, ಮತ್ತೇನಿಲ್ಲ, ಸಾಂಬಾರಿಗೆಲ್ಲ ಆಗುದಿಲ್ಲ.